ಕೊಡು ಕೊಡು ಕೊಡು.
ರಾಜನಕನಿಂದ ಆಹ್ವಾನ. ಸಂಪೂರ್ಣ ಆರ್ಯಾವರ್ತದ ವೀರರು, ರಾಜಕುಮಾರ ಮತ್ತು ಶ್ರೇಷ್ಠ ಜನರಿಗೆ ಗ್ರಾಮ ಸಂದೇಶ ನೀಡಲಾಗುತ್ತದೆ ಎಂದು ಮಿಥಿಲಾಪತಿ ರಾಜ ಜನಕನು ತನ್ನ ಸುಪುತ್ರಿ ರಾಜಕುಮಾರಿ ಸೀತೆಯ ಸ್ವಯಂವರವನ್ನು ನೆರವೇರಿಸಲು ಹೋಗುತ್ತಿದ್ದಾರೆ.
ಈ ದಿವ್ಯ ಅವಕಾಶದಲ್ಲಿ ಎಲ್ಲ ವೀರರಿಗೆ ಆಹ್ವಾನ ಇದೆ. ಅವರು ಬಂದು ಭಗವಾನ್ ಶಂಕರನ ಧನುಷ್ಯ ನಿಪುರ್ ಪಿನಾಕ್ ದಹಕದ ಪರಾಕ್ರಮವನ್ನು ಪೂರ್ವಕವಾಗಿ ಉದ್ಧಾರ ಮಾಡಲಿದೆ. ಈ ದಿವ್ಯ ಧನುಷ್ಯವನ್ನು ಎತ್ತಿ ಪ್ರಜ್ಞಾಂಚ ಚಡಾಯಿಸಲು ಯಶಸ್ವಿಯಾಗುವವರು, ಅವರೊಂದಿಗೆ ರಾಜಕುಮಾರಿ ಸೀತೆಯ ವಿವಾಹವು ನೆರವೇರಲಿದೆ.
ಮಿಥಿಲಾ ನಗರದ ಮಹಾರಾಜ ಜನಕನಿಂದ ಘೋಷಣೆ ಮಾಡಲಾಗುತ್ತದೆ. ನಾಳೆ ಬೆಳಿಗ್ಗೆ ರಾಜಮಹಲ್ನ ವಿಶಾಲ ಪ್ರಾಂಗಣದಲ್ಲಿ ರಾಜಕುಮಾರಿ ಸೀತೆಯ ಸ್ವಯಂವರವನ್ನು ಆಯೋಜಿಸಲಾಗುತ್ತದೆ. ಕೊಡು. ಮಿಥಿಲಾ ನಗರದ ಮಹಾರಾಜ ಜನಕನಿಂದ ಘೋಷಣೆ ಮಾಡಲಾಗುತ್ತದೆ. ನಾಳೆ ಬೆಳಿಗ್ಗೆ ರಾಜಮಹಲ್ನ ವಿಶಾಲ ಪ್ರಾಂಗಣದಲ್ಲಿ ರಾಜಕುಮಾರಿ ಸೀತಾಜಿಯ ಸ್ವಯಂವರವನ್ನು ಆಯೋಜಿಸಲಾಗುತ್ತದೆ. ಮಾಯೆ ಬೇಗ ಮಂದ್ಗ ಭಾರಿ ಹಲ ಬೇಗ ಬೇಗ ಮಾಡಿ ಹಣ್ಣೆ ಹಣೆ.
ಮಹಾರಾಜಿ ಯಾವುದೇ ಕ್ಷಣದಲ್ಲೂ ಬರುವ ಸಾಧ್ಯತೆ ಇದೆ.
ಸ್ವಯಂವರದ ಅಲಂಕಾರದಲ್ಲಿ ಯಾವುದೇ ಕೊರತೆ ಇರಬಾರದು. ಅರೆ, ನೀವು ಅಲ್ಲಿ ಆ ಮಾಳೆಯನ್ನು ತಿರುಗಿ ಹಾಕಿದ್ದೀರಾ? ಇಂತಹ ಕೆಲಸ ಮಾಡುತ್ತೀರಾ? ನನಗೆ ಕೋಪವಿಲ್ಲ. ಹೂವಿನ ಮಾಳೆಯನ್ನು ಚೆನ್ನಾಗಿ ಹಾಕಿ. ಆ ಕೋಣೆ ಇನ್ನೂ ಖಾಲಿಯಾಗಿದೆ. ಮಿಥಿಲಾ ನಗರವು ವಧುವಿನಂತೆ.
ದೇವಿ ಸೀತಾ ಬಾ, ನಿಮ್ಮ ಈ ನಗುವೆ ಸಮಸ್ತ ಲೋಕಗಳ ಶೃಂಗಾರವಾಗಿದೆ. ಇಂದು ಸ್ವಯಂ ಇಂದ್ರಾಣಿ ಕೂಡ ನಿಮ್ಮ ರೂಪಕ್ಕೆ ಈರ್ಷಿಸುತ್ತಾರೆ ದೇವಿ.
ನಿಮ್ಮಿಂದ ಸರ್ವ ಸೃಷ್ಟಿಯ ಸುಂದರತೆ ಕೂಡ ಶರ್ಮಿಸುತ್ತಿದೆ.
ನಾನು ಮಹಾರಾಜ ಜನಕನಿಂದ ಪವಿತ್ರ ಭೂಮಿ ಮಿಥಿಲಾದಲ್ಲಿ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ನಾನು ಮಹಾರಾಜ ಜನಕನಿಂದ ದೂರ ದೂರದ ರಾಜಕುಲಗಳಿಂದ ಬಂದ ಶೂರ ರಾಜಕುಮಾರರು, ಮಹಾರಥಿಗಳು,
ಈ ಮಹಾಗೌಡಮರ ಮಾಮ್ಯ ಸೀತಾ ಸ್ವಯಂವರ ಸಭೆಯಲ್ಲಿ ಹೃದಯದಿಂದ ಶಾಹಿ ಸ್ವಾಗತಿಸುತ್ತೇನೆ.
ಅಯ್ಯೋ, ಈ ರಂಗೋಲಿ ಅತ್ಯಂತ ಅದ್ಭುತವಾಗಿದೆ.
ಪ್ರತಿ ಬಣ್ಣ, ಪ್ರತಿ ರೂಪ, ಇದು ಮಿಥಿಲಾ ವೈಭವ ಮತ್ತು ಸುಂದರತೆ ಇಲ್ಲಿ ವ್ಯಕ್ತವಾಗಿರುವಂತೆ.
ಗಮನಿಸಿ, ಆರ್ಯಾವರ್ತದ ಎಲ್ಲ ಮಹಾರಥಿ ರಾಜಕುಮಾರರು ಹಾಜರಾಗಿದ್ದಾರೆ. ಗಮನಿಸಿ, ಮಿಥಿಲಾದ ಚಿನ್ನದ ಬಾಗಿಲುಗಳಲ್ಲಿ ಆರ್ಯಾವರ್ತದ ಎಲ್ಲಾ ಮಹಾರಥಿ ರಾಜಕುಮಾರರು ಹಾಜರಾಗಿದ್ದಾರೆ. ಕಾಶಿ ಮತ್ತು ಮಗಧದ ನರೇಶ್ ಪುತ್ರ, ಅಂಗ, ಮತ್ಸ್ಯ, ಚದಿ, ದಕ್ಷಿಣ ಪಥ,
ಪಶ್ಚಿಮ ಮತ್ತು ಉತ್ತರದ ಶೂರರು.
ಮಹಾರಾಜ ಜನಕನ ದಿವ್ಯ ಸ್ವಯಂವರ ಸಭೆ ಈಗ ಆರಂಭವಾಗುತ್ತಿದೆ. ಎಲ್ಲ ರಾಜಕುಲಗಳು ಗೌರವದಿಂದ ಮುಂದೆ ಬನ್ನಿ.
ನಿಮ್ಮ ಸ್ವಾಗತ ಇದೆ ವೀರ್. ನಿಮ್ಮ ಆಗಮನದಿಂದ ಈ ಸ್ವಯಂವರ ಸಭೆ ಗೌರವಿತವಾಗಿದೆ.
ದಯವಿಟ್ಟು ಗೌರವದಿಂದ ಆಸನವನ್ನು ಸ್ವೀಕರಿಸಿ.
ಗಮನಿಸಿ, ಮಾರ್ಗವನ್ನು ತೆರೆಯಿರಿ. ಮಿಥಿಲಾದ ಅಧಿಪತಿ ಪರಮ ಪೂಜ್ಯ ಮಹಾರಾಜ ಜನಕ ಸಭೆಯಲ್ಲಿ ಬಂದಿದ್ದಾರೆ. ನಾನು ಮಿಥಿಲಾ ನರೇಶ ಜನಕ ಆರ್ಯಾವರ್ತದ ಎಲ್ಲ ಶೂರ ರಾಜಕುಮಾರರನ್ನು ಈ ದಿವ್ಯ ಸ್ವಯಂವರ ಸಭೆಯಲ್ಲಿ ಹೃದಯದಿಂದ ಸ್ವಾಗತಿಸುತ್ತೇನೆ. ಮಾನ್ಯವರ, ಈ ಅವಕಾಶವು ಕೇವಲ ಸ್ವಯಂವರ ಸ್ಪರ್ಧೆ ಮಾತ್ರವಲ್ಲ, ಇದು ತ್ರಿಲೋಕಿನಾಥ ಭಗವಾನ್ ಶಂಕರನ ದಿವ್ಯ ಆಶೀರ್ವಾದವಾಗಿದೆ. ಇದು ಧನುಷ್ಯದ ಪವಿತ್ರ ರೂಪದಲ್ಲಿ ನಮ್ಮ ಪುರೋಹಿತರಿಗೆ ನೀಡಲಾಗಿದೆ ಮತ್ತು ಇದನ್ನು ನಾವು ಮಿಥಿಲಾವಾಸಿಗಳು ನಮ್ಮ ಪರಂ ಸೌಭಾಗ್ಯ ಮತ್ತು ಗೌರವದ ಸಂಕೇತವಾಗಿ ಪರಿಗಣಿಸುತ್ತೇವೆ. ಇಂದು ಈ ಪಾವನ್ ಧನುಷ್ಯ ಮಿಥಿಲಾದ ಗೌರವ ಮತ್ತು ದೇವರ ಭೂಮಿಯ ಮಹಿಮೆ ನಿಮ್ಮ ಮುಂದೆ ಸ್ಥಾಪಿತವಾಗಿದೆ. ಯಾರು ಈ ದಿವ್ಯ ಧನುಷ್ಯದಲ್ಲಿ ಪ್ರತ್ಯಂಚ ಏರುವನು, ನಾನು ನನ್ನ ಪುತ್ರಿ ಸೀತೆಯ ವರದಕ್ಷಿಣಾ ಸಹಿತ ಅವನನ್ನು ಆಯ್ಕೆ ಮಾಡುತ್ತೇನೆ. ಇದು ಮಿಥಿಲಾ ನರೇಶನ ಜನಕನ ಪ್ರತಿಜ್ಞೆ. ಮಹಾಸ್ಪರ್ಧೆ.
ಶಿವಚ ಪಿನಾಕವನ್ನು ನನಗೆ ಮಟನ್ ಪೆದಿಂದ ಬಂದೆ ನಂಗೆ ಟಮಾಟೊ ಹಾಗೆ ಸ್ಕೀನ್
ಖಂಡಿತ.
ಕ್ಷಮಿಸಿ ರಾಜನ್, ನಾನು ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಅದರಿಗಿಂತ ಹೆಚ್ಚು ಕಠಿಣವಾಗಿದೆ ಈ ದಿವ್ಯ ಧನುಷ್ಯವನ್ನು ಎತ್ತುವುದು.
ನಾಚ್ ನ ಜಾನೆ ಆಂಗನ ಟೇಢ, ಇದು ಮಕ್ಕಳ ಆಟವಲ್ಲ.
ಶಿವಧನುಷ್ ಇದೆ, ಶಿವಧನುಷ್ ರಾಜಕುಮಾರ.
ನಿಮ್ಮ ಹೃದಯವನ್ನು ದುಃಖಿತ ಮಾಡಬೇಡಿ. ನೀವು ಹೀಗೆ ಶೂರರು, ಆರ್ಯಾವರ್ತದ ಗೌರವ.
ರಾಜಕುಮಾರ ಶೂರ, ನೀವು ಆರ್ಯಾವರ್ತದ ಪರಾಕ್ರಮಿ ಶೂರರು ಮತ್ತು ಸದಾ ಇರುತ್ತೀರಿ.
ನನ್ನ ಸಹೋದರರು ವಿಫಲರಾಗಿದ್ದಾರೆ. ಈಗ ನನ್ನ ಕುಲದ ಶವವನ್ನು ನನಗೆ ಉಳಿಸಬೇಕಾಗಿದೆ. ಗಮನದಿಂದ ನೋಡಿ ಸಹೋದರ ಶ್ರೀ, ಹೀಗೆ ಧನುಷ್ ಮೇಲೆ ಪ್ರತಿ ಹಾಕುತ್ತಾರೆ. ಕಲೀರಿ. ಇದು ನನ್ನ ತಪ್ಪಲ್ಲ. ಈ ನೆಲವೇ ಕೆಟ್ಟದು. ಇಷ್ಟು ಫಿಸ್ಲನ್ ಇದೆ, ಯಾವ ಧನುಷ್ ಏರುವುದು?
ಧನುಷ್ ಇಲ್ಲ. ನಾಚ್ ನ ಜಾನೆ ಆಂಗನ ಟೇಢ. ಅರೆ ರಾಜಕುಮಾರ, ನೆಲಕ್ಕೆ ಏನು ದೋಷ ಕೊಡುತ್ತೀರಿ?
ಓಹೋ, ಹೀಗಾದ್ರೆ ಕಾಕಾಶ್ರೀ, ನೀವು ಹೇಗೆ ನಿಜವಾದ ನಾಚ್ ಮಾಡುವುದು ತೋರಿಸುತ್ತಿಲ್ಲವೇ?
ನೀವು ನನಗೆ ಸವಾಲು ಹಾಕುತ್ತೀರಾ? ನೀವು ನನಗೆ ಹೇಗೆ ಹೇಗೆ ಧನುರ್ಧರರನ್ನು ಸೋಲಿಸಿದ್ದೇನೆ ಎಂದು ತಿಳಿದಿಲ್ಲವೇ? ನಾನು ಶಿವನ ಟಚ ಭಕ್ತನಾಗಿದ್ದೇನೆ.
ನೀವು ನನ್ನ ಶಕ್ತಿ ನೋಡಲು ಬಯಸುತ್ತೀರಾ?
ಈಗ ನಾನು ನಿಮಗೆ ನನ್ನ ಶಕ್ತಿ ಹೇಳುತ್ತೇನೆ. ಜರಾ ಹಟ್ ಜಾವ್ ಎಲ್ಲರೂ. ನಾನು ಪ್ರತ್ಯಾಂಚ ಕೀಳ್ಕೊಂಡರೆ ಧನುಷ್ ಮಾತ್ರ ಮುರಿಯಬಹುದು. ಹೌದು ಹೌದು, ನನ್ನಲ್ಲಿ ಇಷ್ಟು ಶಕ್ತಿ ಇದೆ. ಈ ಗಮನದಿಂದ ನೋಡಿ ನನ್ನೇ ಬಾಲಕ.
ಕಾಕಾಶ್ರೀ ಹೇಗೆ ಅದ್ಭುತವನ್ನು ತೋರಿಸುತ್ತಾರೆ. ಎಲ್ಲರೂ ನೋಡಿ.
ಇದೆ, ಇದು ಸತ್ಯ. ನೀವು ಹೇಳಿದಂತೆ ಈ ಹಳೆಯ ಶರೀರವು ಸ್ವಲ್ಪ ಕಡಿಮೆ ಬೆಲೆಯಾಗಿದೆ. ನಾಚ್ ನ ಜಾನೆ ಅಂಗಾನ ಟೇಢ. ಅರೆ ಅರೆ, ಇದರಲ್ಲೇ ಏನು ಉಪಹಾಸವಿದೆ? ಸ್ಪರ್ಧೆಯನ್ನು ಮುಂದುವರಿಯಿರಿ ವೀರ. ಈಗ ನೀವು ಪ್ರಯತ್ನಿಸಿ, ಮುಂದೆ ಹೋಗಿ ಪ್ರತ್ಯಾಂಚ ಇರಿಸಿ. ಶುಭ ಶಂಭ. ನಿನ್ನ ಮಹಿಮೆ ನೀನು ಮಾತ್ರ ತಿಳಿದಿರುವೆ ಭೋಲೆನಾಥ.
ತೋ ಹಾರ್ ಗಯಾ, ನಾನು ಸೋತಿದ್ದೆ. ಹಾರ್ ಗಯಾ, ನಾನು ಸೋತಿದ್ದೇನೆ.
ಈ ಸಭೆಯಲ್ಲಿ ನನ್ನ ಪುತ್ರಿಯ ಯೋಗ್ಯ ಯಾರೂ ಇಲ್ಲವೇ ಈ ದಿವ್ಯ ಶಿವ ಧನುಷ್ಯದಲ್ಲಿ ಪ್ರತ್ಯಾಂಚ ಏರಿಸಲು? ಮಿಥಿಲಾ ನೆಲ ಇಂದು ಶೂರರಹಿತವಾಗಿದೆಯೇ?
ಏನೋ ವಿಚಿತ್ರ ಭಯ ಶಬ್ದವಾಗಿತ್ತು ಸ್ನೇಹಿತೆ.
ಆಕಾಶದಲ್ಲಿ ಏಕೆ ಈ ಆಕಸ್ಮಿಕ?
ನನ್ನನ್ನು ನೋಡಿ ಏಕೆ ಆಶ್ಚರ್ಯಗೊಂಡರು ರಾಜ ಜನಕ? ಈ ಸಭೆಗೆ ನನ್ನ ಬರುವುದರಿಂದ ನಿಮಗೆ ಅಸಹ್ಯವಾಯಿತೇ? ಹಾಗಾದರೆ ನೀತಿ ಹೇಳುತ್ತದೆ, ನಿಮ್ಮಿಂದ ಆಹ್ವಾನ ಬರುವ ಸ್ಥಳಕ್ಕೆ ಹೋಗಬಾರದು. ಆದರೆ ನಾನು ಏನು ಮಾಡಲಿ ಮಹಾರಾಜ? ನಿಮ್ಮ ಈ ಭವ್ಯ ಸಮಾರಂಭದ ಬಗ್ಗೆ ಇಷ್ಟು ಪ್ರಶಂಸೆ ಕೇಳಿ ನಾನು ನನ್ನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನಾನು ನೋಡಲು ಯೋಚಿಸಿದೆ ಮಿಥಿಲಾದ ಈ ಮಹಾನ್ ಸಭೆ. ಹಾಗಾದರೆ ಹೇಳಿ ರಾಜನ್, ನನ್ನ ಇಲ್ಲಿ ಹಾಜರಿರುವುದರಿಂದ ಮತ್ತು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವುದರಿಂದ ನಿಮಗೆ ಯಾವುದೇ ಅಸಮಾಧಾನವಿಲ್ಲವೇ? ಮತ್ತು ರಾಜಕುಮಾರಿಗೂ?
ಲಂಕಾಧಿಪತಿ ರಾವಣ, ಅಂತಹ ಹೇಳಿ ನನಗೆ ಲಜ್ಜಿತಗೊಳಿಸಬೇಡಿ. ನೀವು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ. ನಿಮ್ಮನ್ನು ಅವಮಾನಿಸುವ ಉದ್ದೇಶ ನಮ್ಮದು ಇಲ್ಲ.
ನಾನು ರಾಜನ್ ಜನಕನಾಗಿದ್ದಾಗ ಸಂಪೂರ್ಣ ಆರ್ಯಾವರ್ತದಲ್ಲಿ ದೇವಿ ಸೀತೆಯ ಸ್ವಯಂವರಕ್ಕೆ ಆಹ್ವಾನ ಕಳುಹಿಸಲಾಯಿತು.
ಲಂಕೆಯನ್ನು ತೊರೆದಾಗ, ಲಂಕೆಗೆ ಬಂದಾಗ ಕೇವಲ ಸುದ್ದಿ ಮಾತ್ರ ಇತ್ತು, ಅದು ಕೂಡ ಹೀಗಿತ್ತು. ಅದು ಅವಮಾನವನ್ನು ಕೂಡ ಲಜ್ಜಿತಗೊಳಿಸುತ್ತದೆ ಎಂದು ಶ್ರೇಷ್ಠ ಶೂರರಲ್ಲಿಯೇ ಧನುರ್ಧಾರಿಗಳು, ಕುಲೀನರು ಮತ್ತು ಮಹಾನ್ ಯೋಧರಲ್ಲಿ ನೀವು ಲಂಕಾಧಿಪತಿ ರಾವಣನನ್ನು ಸೇರಿಸಲು ಸೂಕ್ತವೆಂದು ಪರಿಗಣಿಸುತ್ತಿಲ್ಲ ರಾಜನ್.
ನೀವು ಸಂಪೂರ್ಣ ಆರ್ಯಾವರ್ತದಲ್ಲಿ ಶ್ರೇಷ್ಠ ಶ್ರೇಷ್ಠ ಶಿವಭಕ್ತರಾಗಿರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಯೋಧ, ವಿದ್ಯಾವಂತ ಮತ್ತು ಸ್ವರ್ಣ ಲಂಕೆಯ ಅಧಿಪತಿಯಾಗಿದ್ದಾರೆ.
ಹಾಗಾದರೆ ನಿಮ್ಮ ದೂತರು ಸಮುದ್ರವನ್ನು ದಾಟಿ ಲಂಕೆಗೆ ಸ್ವಯಂವರದ ಆಹ್ವಾನವನ್ನು ಕಳುಹಿಸಲು ಏಕೆ ಬರುವುದಿಲ್ಲ? ಈ ಭೇದ ಭಾವ ರಾಜನವೇ. ನಾನು ರಾಕ್ಷಸ ಜಾತಿಯವನು, ಅದರ ಕಾರಣ ನನ್ನ ಸಂಪೂರ್ಣ ಅಸುರಗಳಾಗಿರುವುದೇ?
ತಬೋ, ನೀ ನಮಗೆ ನಿಮ್ಮ ಸಮಕಕ್ಷನನ್ನು ಇಡಲು ಯೋಗ್ಯವೆಂದು ಪರಿಗಣಿಸುತ್ತಿಲ್ಲವೇ? ಸಂಪೂರ್ಣ ಸಭೆ ಕಿವಿ ಹಾಕಿ ಕೇಳಲಿ, ಸಂಪೂರ್ಣ ಮಿಥಿಲ ಕೇಳಲಿ, ಸಂಪೂರ್ಣ ಆರ್ಯಾವರ್ತ ಕೇಳಲಿ,
ಭೂಮಿ ಕೇಳಲಿ. ಈ ಸಂಪೂರ್ಣ ಸೃಷ್ಟಿಯಲ್ಲಿ ಯಾವ ಯಾವ ಭೋಲೆನಾಥನದ್ದು ಅದರ ಪ್ರಥಮದ ವೆದಾರ ನಾನು ಲಂಕಾಪತಿ ರಾವಣನಾಗಿದ್ದೇನೆ. ಅದು ಶಿವಪ್ರಸಾದ ಧನುಷ್ ಪಿನಾಕಾಗಿರಲಿ, ಅದು ಶಿವನಿಂದ ನಿರ್ಮಿತ ಸ್ವರ್ಣ ಲಂಕಾ
ಅಥವಾ ಸ್ವಯಂ ಮಹಾದೇವನ ಆತ್ಮಲಿಂಗ. ನಮಗೆ ಕ್ಷಮಿಸಿ ಲಂಕಾಪತಿ ರಾವಣ, ದಯವಿಟ್ಟು ಮುಂದೆ ಬನ್ನಿ ಮತ್ತು ಶಿವ ಧನುಷ್ ಮೇಲೆ ಪ್ರತ್ಯಂಚ ಹಾಕಿ. ನೀವು ಇಂದು ದೇವರು ಶಿವನ ಕೃಪೆ ಹೊಂದಿದ್ದರೆ ನಾನು ಸ್ವಯಂ ಈ ಧನುಷ್ ಮತ್ತು ನನ್ನ ಪುತ್ರಿ
ಎಲ್ಲವನ್ನು ನೇಮಿಸುತ್ತೇನೆ. ರುಚಿಯೇ ಧನಿಯಾಗಿ ಕೇಳಿ, ನಾವು ಈ ಸ್ಪರ್ಧೆಯಲ್ಲಿ ಯಾವುದೇ ಆಸಕ್ತಿ ಹೊಂದಿಲ್ಲ
ಮತ್ತು ರಾಜ ಜನಕನ ಪುತ್ರಿಯಲ್ಲಿ ಕೂಡ ಇಲ್ಲ. ಆದರೆ ಶಿವ ಧನುಷ್
ಪಿನಾಕ್ ಮೇಲೆ ಪ್ರತ್ಯಂಚ ಹಾಕುವುದು ಇಂದು
ನಾನು ಮಾತ್ರ ಹಾಕುತ್ತೇನೆ. ಜಯ ಶಿವಶಂಭು.
ನೀವು ಎಲ್ಲರಿಗೂ ತುಂಬಾ ಹಾಸ್ಯವಾಗುತ್ತಿದೆ. ಓ, ಈಗ ತೋರಿಸುತ್ತೇನೆ. ಭೋಲೆನಾಥ ಮನುಷ್ಯ
ಇಷ್ಟು ಉಪಹಾಸ, ಇಂತಹ ನಿರಾದರ, ಭರಿತ ಸಭೆಯಲ್ಲಿ ಒಂದು ವೀರನನ್ನು ಈ ರೀತಿಯಲ್ಲಿ ತಿರಸ್ಕಾರ.
ಯೋಧವಿಲ್ಲ ಲಂಕೇಶ್, ಇದು ಮಹಾನ್ ಶಿವ ಧನುಷ್ ಪಿನಾಕ್. ಇದನ್ನು ಕ್ರೋಧ, ಅಹಂಕಾರ ಅಥವಾ ಕೇವಲ ಬಾಹುಬಲದಿಂದ ಎತ್ತಲಾಗುವುದಿಲ್ಲ. ಇದನ್ನು ಎತ್ತಲು ಹೃದಯದಲ್ಲಿ ಅಪಾರ ಪ್ರೀತಿ, ಗಹನ ಶ್ರದ್ಧೆ ಮತ್ತು ಅತ್ಯಂತ ಕೋಮಲ ಸ್ಪರ್ಶದ ಅಗತ್ಯವಿದೆ.
ಬಸ್ ಅಪಮಾನಿತ ಮಾಡಿ ನೀವು ನನ್ನ ಆತ್ಮಸಮ್ಮಾನಕ್ಕೆ ತೀವ್ರ ಹಾನಿ ಮಾಡುತ್ತಾ ಆ ಭಾಷಣ ನೀಡುತ್ತೀರಿ.
ನೀವು ನನ್ನ ಶೂರತೆಯ ಮೇಲೆ ಪ್ರಶ್ನೆ ಚಿಹ್ನೆ ಹಾಕಿಯ ನೀವು ನನಗೆ ಉಪದೇಶ ನೀಡಲು ಬಂದಿದ್ದೀರಿ. ಇದು ಪ್ರತಿಸ್ಪರ್ಧೆ ಅಲ್ಲ ಇದು. ನೀವು ಹಾಸ್ಯವನ್ನು ಆಯೋಜಿಸಿದ್ದೀರಿ ಜನಕ, ಮತ್ತು ನಿಮ್ಮ ಈ ಉದ್ದಂಡತೆಯ ದಂಡವನ್ನು ಅವರ ಸಂಪೂರ್ಣ ಆರ್ಯಾವರ್ತವನ್ನು ಅನುಭವಿಸಬೇಕಾಗುತ್ತದೆ. ಈ ರೀತಿಯ ಅಪಮಾನ.
ನೀವು ಯುಗಗಳ ಕಾಲ
ಮರೆತಿಲ್ಲ. ನಾನು ಮಿಥಿಲಾ ಈ ಸಭೆಯಿಂದ ಹೋಗುತ್ತಿದ್ದೇನೆ.
ಆದರೆ ಹೃದಯದಲ್ಲಿ ನೋವು ಮತ್ತು ಪ್ರತಿಶೋಧದ ಉರಿಯುವ ಅಗ್ನಿಯನ್ನು ಹೊಂದಿ.